Hi friends, welcome back to my channel. Friends, ಇವತ್ತು ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ನಾನಂತೂ ಫಸ್ಟ್ ಕ್ಲಾಸಾಗಿ ಹುಷಾರಾಗಿದ್ದೇನೆ, ಅಲ್ಹಮ್ದುಲಿಲ್ಲ. ನೀವು ಕೂಡ ಹುಷಾರಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ ನನ್ನ ಪೋಖ್ರಿ ಪೋಖ್ರಿ ಮಗ, ಇಲ್ಲಿ ನನ್ನ ಪೋಖ್ರಿ ಮಗ ಕೂತ್ಕೊಂಡಿದ್ದಾನೆ. ಎಸ್, ನೀವು ಅನ್ಕೊಳ್ಬೋದು ಏನಪ್ಪ ಇವರು ಒಂದ್ಸಲ ಬ್ಯಾರಿಯಲ್ಲಿ ಮಾತಾಡ್ತಾರೆ, ಒಂದ್ಸಲ ಕನ್ನಡದಲ್ಲಿ ಮಾತಾಡ್ತಾರೆ. ನನಗೆ ಎಂತ ಅಂತ ಗೊತ್ತಿಲ್ಲ, ಒಂದ್ಸಲ ಕನ್ನಡದಲ್ಲಿ ಮಾಡುವ ಅಂತ ಆಗ್ತದೆ. ಪಾಪ ಕನ್ನಡದವ್ರು ಕೂಡ ನೋಡ್ತಾರಲ್ಲ, ನಾನು ಬ್ಯಾರಿಯಲ್ಲಿ ಮಾಡಿದ್ರು ಕೂಡ ಪಾಪ ಕನ್ನಡದವ್ರು ಅರ್ಥ ಆಗದಿದ್ರು ನೋಡ್ತಾರೆ. ನನಗೆ ಅದು ತುಂಬ ಖುಷಿ ಆಗ್ತದೆ. ಹಾಗೆ ಬೇರೆಯವರಿಗಂತೂ ಕನ್ನಡ ಅರ್ಥ ಆಗ್ತದೆ, ಇದಾಗ್ತದೆ. ಬಟ್ ನನಗೆ ಕನ್ನಡದಲ್ಲೇ ಮಾಡ್ಬೋದು. ಅಂದರೆ ನನಗೆ ಬ್ಯಾರಿಯವರು ಹೇಳ್ತಾರೆ ಸ್ವಲ್ಪ ಬ್ಯಾರಿಯಲ್ಲಿ ಕೂಡ ಮಾಡಿ ಅಂತ ಹೇಳ್ತಾರೆ. ಅವಾಗಿರುವಾಗ ಎರಡು ಕೂಡ ಬ್ಯಾಲೆನ್ಸ್ ಮಾಡಿಯೇ ಮಾಡ್ತೀನಿ. ಹಾಗೆ ಮತ್ತೆಂತ ಅಂತ ಹೇಳಿದರೆ, ನಿಮಗೆ ನನ್ನ daily vlog ನೋಡಿ ನೋಡಿ ಬೋರಾಗಿ ಕೂಡ ಇರ್ಬೋದು ಸುಮಾರು ಜನ. <clears throat> ಅಂದರೆ ನಾನು ಇವಾಗ ಒಂದು ಬೇರೆ ಥರದ್ದು ವೀಡಿಯೋ ಎಲ್ಲ ಮಾಡಬೇಕಂತ ಅಂದ್ಕೊಳ್ತೀನಿ, ಬಟ್ ಆಗ್ತಾ ಇಲ್ಲ. ಇನ್ಶಾಲ್ಲ ಮುಂದಿನ ದಿನದಲ್ಲಿ ಆಗ್ಬೋದು, ಟ್ರೈ ಮಾಡ್ತೇನೆ ನಾನು. ಅಂದರೆ prank video, challenging video ಆ ಥರ ಎಲ್ಲ ಮಾಡಬೇಕು ಒಂದೊಂದು ವೀಡಿಯೋ. ಖಾಲಿ daily vlog ಹಾಕಲಿಕ್ಕೆ ಕೂಡ ಆಗೋದಿಲ್ಲಲ್ಲ. ನಾನು daily vlog ಹಾಕಬೇಕಿದ್ರೆ ಡೈಲಿ ಹಾಕಬೇಕು. ಇದು ಹೇಗೆ ಆಗ್ತದೆ ಅಂತ ಹೇಳಿದರೆ, ಯಾವಾಗ ಅಮಾವಾಸ್ಯೆಗೆ ಹುಣ್ಣಿಮೆಗೊರ್ಕ ಡೈಲಿ, ಹುಣ್ಣಿಮೆಗೆ ಒಂದು ಸಲ daily vlog ಹಾಕ್ತೇನೆ. ಬಟ್ daily vlog ಅಂತ ಹೇಳಿದರೆ ಡೈಲಿ ಮಾಡಬೇಕು ವೀಡಿಯೋ, ಅದಕ್ಕೆ daily vlog ಅಂತ ಹೇಳ್ತೀವಿ. ನಮ್ಮದು daily vlog ಥರ ಆಗೋದಿಲ್ಲ, ನಮ್ಮದು ಒಟ್ರಾಶಿ ಒಂದು ವ್ಲಾಗ್ ಥರನೇ, daily vlog ಅಂತ ಇಲ್ಲ. ಹಾಗೆ ಇನ್ಶಾಲ್ಲ ನಾನು ಮುಂದಿನ ದಿನದಲ್ಲಿ ಆಗುವಷ್ಟು ಟ್ರೈ ಮಾಡ್ತೇನೆ. ನಾನು ಇವಾಗ ಕೂಡ ಟ್ರೈ ಮಾಡ್ತಾ ಇರ್ತೇನೆ. ಒಂದೊಂದು ಸಲ ಚಾಲೆಂಜ್ ವಿಡಿಯೋ ಮಾಡುವ, prank video ಮಾಡುವ, ಏನಾದರೂ ಅಂತರ ಮಾಡುವ ಅಂತ ಅಂದ್ಕೊಳ್ತೀನಿ. ಬಟ್ ಏನು ಮಾಡೋದು, ಆಗೋದಿಲ್ಲ. ಹಾಗೆ ಮತ್ತೆಂತ ಹೇಳಿದರೆ, ಇವಾಗಂತೂ ಹೊರಗಡೆ ಹೋಗಿ ವಿಡಿಯೋ ಮಾಡುವ ಹಾಗೆ ಕೂಡ ಆಗೋದಿಲ್ಲ. ಯಾಕಂತ ಹೇಳಿದರೆ ನನ್ನ ಮಗಳಿಗೆ ಇವಾಗ ಇನ್ನೇನಾಯ್ತಲ್ಲ, ಇನ್ನೊಂದು 2 ಮಂತ್ಸ್ ಸ್ಕೂಲ್ ಇರೋದು. ಇವಾಗ ಹೊರಗೆ ಹೋಗಿ ಸುತ್ತಾಡಿಬಿಟ್ಟು ವಿಡಿಯೋ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನೋಡುವ, ಆದಷ್ಟು ಇನ್ಶಾಲ್ಲ ಬೇಗಕ್ಕೆ ಎಲ್ಲ ಮಾಡಬೇಕು. ಇವಾಗ ಸದ್ಯಕ್ಕೆ ನಾವು ಮನೆಯಲ್ಲಿರೋದ್ರಿಂದ ಮನೆಯಲ್ಲಿ ಕುತ್ಕೊಂಡು ಮಾಡಬೇಕಷ್ಟೇ ವಿಡಿಯೋ. ನಾವು ಮನೆಯಲ್ಲಿ ಏನೆಲ್ಲ daily vlog ಅಂತ ಹೇಳಿದರೆ, ನಾವು ದಿನದಲ್ಲಿ ಏನೆಲ್ಲ ಮಾಡ್ತೀವಿ, ಫುಡ್ಡು ಮತ್ತು ಏನೆಲ್ಲ ಆ್ಯಕ್ಟಿವಿಟೀಸ್ ಆಗುತ್ತೆ, ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಎಲ್ಲ ಕೂಡ ನಾನು ಡೈಲಿ ವ್ಲಾಗಲ್ಲಿ ಹಾಕಬೇಕಾಗ್ತದೆ. ಹಾಗೆ ಇವತ್ತಿನ ದಿನ ಹೇಗೆ ಕಲಿಯುತ್ತೆ ಅಂತ ಎಲ್ಲರೂ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೇನೆ, ಓಕೆನೇ? ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೇಳ್ತೇನೆ ಅಷ್ಟೇ. ಹಾಗೆ ನಾನು ಆನ್ಲೈನಲ್ಲಿ ಫ್ಲಿಪ್ಕಾರ್ಟ್, ಅಮೆಝಾನ್ ಅಂಥದ್ರೆಲ್ಲ ಡ್ರೆಸ್ ನಾವು ಪರ್ಚೇಸ್ ಮಾಡ್ತೇವೆ. ಬಟ್ ನಾನು ಮೊದಲ ಸಲ ಶಾಪಿಂದ ಕೊರಿಯರಲ್ಲಿ ಪರ್ಚೇಸ್ ಮಾಡಿದ್ದೇನೆ. ಯಾಕಂತ ಹೇಳಿದರೆ ದಿಯಾ ಫ್ಯಾಷನ್ ಅಂತ ಹೇಳಿ ಸುಳ್ಯದಲ್ಲಿ ಉಂಟು. ಸ್ವಲ್ಪ ಮಂದಿಗೆ ಗೊತ್ತಿರ್ಬೋದು, ಸ್ವಲ್ಪ ಮಂದಿಗೆ ಗೊತ್ತಿರಲಿಕ್ಕಿಲ್ಲ. ಬಟ್ ನಾನು ಅಲ್ಲಿಂದ ಒಂದು ಡ್ರೆಸ್ ಪರ್ಚೇಸ್ ಮಾಡಿದ್ದೇನೆ. ಅಂದರೆ ಕೊರಿಯರ್ ಮಾಡಲಿಕ್ಕೆ ಹೇಳಿದೆ, ಅವ್ರದ್ದು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಇದೆ. ಹಾಗೆ ನಾನು ಎಂತ ಮಾಡಿದೆ, ಜಸ್ಟ್ ಒಂದು ಪರ್ಚೇಸ್ ಮಾಡಿ ನೋಡುವ. ಸುಮಾರು ಮಂದಿ ಹೇಳ್ತಾರೆ ಅಲ್ಲಿ ದೊಡ್ಡ ಡ್ರೆಸ್ ಎಲ್ಲ ಒಳ್ಳೆ ಉಂಟು, ಒಳ್ಳೆ ಕಲೆಕ್ಷನ್ಸ್ ಉಂಟು ಅಂತ. ಹಾಗೆ ನನಗೆ ಅವರದ್ದು ನಂಬರ್ ಕೂಡ ನನ್ನ ಮೊಬೈಲಲ್ಲಿ ಇತ್ತು. ಹಾಗೆ ಅವರು ಸ್ಟೇಟಸಲ್ಲಿ, ವಾಟ್ಸಪ್ ಸ್ಟೇಟಸಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ ಸ್ಟಾಕ್ ಏನಾದರೂ ಬಂದರೆ. ಆವಾಗ ಹಾಗೆ ನಾನು ಅದು ನೋಡಿಕೊಂಡು ಪರ್ಚೇಸ್ ಮಾಡಿದೆ. ನನಗೆ ಈ ಥರದೆಲ್ಲ ಅಂದರೆ ಒಂದೊಂದು ಸಲ ಎಂತ ಆಗ್ತದೆ ಅಂತ ಹೇಳಿದೆ, ಇದು ಶಾಪಿಂದನೇ ಬರೋದು, ಅಂದರೆ ಸುಳ್ಯದಿಂದನೇ. ಇಂಥದ್ರೆಲ್ಲ ಫ್ರೆಂಡ್ಸ್ ನನಗೆ ಸ್ವಲ್ಪ ಇಂಟ್ರೆಸ್ಟ್ ಕಮ್ಮಿ. ಯಾಕಂತ ಹೇಳಿದರೆ ನನಗೆ ಅಂದರೆ ಅವರದ್ದು ಹೇಗಂತ ರಿಟರ್ನ್ ಆಪ್ಷನ್ ಇರುವುದಿಲ್ಲ. ಅಂದರೆ ನಮಗೆ ಸೈಜ್ ಏನಾದರೂ ಹೆಚ್ಚು ಕಮ್ಮಿ ಆದರೆ ಉಂಟಲ್ಲ, ನಮಗೆ ರಿಟರ್ನ್ ಮಾಡಲಿಕ್ಕೆ ಸಹ ಆಗೋದಿಲ್ಲ. ನಮಗೆ ಆ್ಯಪಲ್ಲಲ್ಲ, ಅವರ ಶಾಪಿಂದ ಅವ್ರು ಕೊರಿಯರ್ ಮಾಡೋದಲ್ಲ. ಸೊ ಹಾಗಾಗಿ ಹಾಗೆ ಮತ್ತೊಂದೆಂತ ಹೇಳಿದರೆ ನನಗೆ ಹೆದರಿಕೆ ಒಂಥರ, ಅಂದರೆ ಯಾವ ಥರದ್ದು ಬಟ್ಟೆ ಬರುತ್ತಾ ಏನಾ ಅಂತ ಗೊತ್ತಾಗೋದಿಲ್ಲ. ಇದು ನಮ್ಮದು ಹತ್ತಿರ ಸುಳ್ಯನೇ ಅಲ್ಲ, ಸೊ ಹಾಗಾಗಿ ನಾನು ಅದಕ್ಕೋಸ್ಕರ ಒಂದು ಟ್ರಸ್ಟ್, ಅವರ ಮೇಲಿರೋ ಟ್ರಸ್ಟ್ಗೋಸ್ಕರ ಒಂದು ಪರ್ಚೇಸ್, ಅಂದರೆ ಸಣ್ಣ ಅಮೌಂಟ್ ಇದು ಪರ್ಚೇಸ್ ಮಾಡಿದೆ. ನೋಡುವ ಹೇಗುಂಟು ಮೆಟೀರಿಯಲಲ್ಲಿ ಹೇಗುಂಟು ನಮಗೆ ಗೊತ್ತಿಲ್ಲ. ನಾನು ಅಲ್ಲಿ ಶಾಪ್ ಕೂಡ ವಿಸಿಟ್ ಮಾಡಲಿಲ್ಲ. ಮೆಟೀರಿಯಲ್ ಮತ್ತು ನಮಗೆ ಬೇಕಾದರೆ ಆನ್ಲೈನಲ್ಲಿ, ಆನ್ಲಲ್ಲ ಅವರೊಟ್ಟಿಗೆ ಆರ್ಡ್ರ್ ಮಾಡ್ತಾ ಇರ್ಬೋದಲ್ಲ, ಕೊರಿಯರಲ್ಲಿ ಬರುತ್ತಲ್ಲ ಮನೆಗೆ. ಹಾಗೆ ನಾನು ಅಮ್ಮನಿಗೊಂದು ಡ್ರೆಸ್ ಇಷ್ಟ ಆಯಿತು. ಸೊ ಅವರದ್ದು ಸೈಜ್ ಒಂದು ಸಿಕ್ಕಿತು. ಹಾಗಾಗಿ ನಾನೆಂತ ಮಾಡಿದೆ, ಫಸ್ಟ್ ಅಮ್ಮನಿಗೆ ಆರ್ಡ್ರ್ ಮಾಡಿ ನೋಡುವ, ಅದು ಮೆಟೀರಿಯಲ್ ಹೇಗೆ ಉಂಟು ನೋಡುವ, ಮತ್ತು ಬೇಕಾದರೆ ನಮಗೆ ಹೇಳ್ಬೋದಲ್ಲ ಅವ್ರದ್ದು ನಂಬರ್ ಉಂಟಲ್ಲ ಅಂತ ಹೇಳಿ. ಹಾಗೆ ಒಂದು ಆರ್ಡ್ರ್ ಮಾಡಿದೆ, ಅದು ತೋರಿಸ್ತೇನೆ ನೋಡಿ, ಬಂದಿದೆ ಪಾರ್ಸೆಲ್. ಇದು 5 ಡೇಸಲ್ಲಿ ನಿಮಗೆ ಬರುತ್ತೆ ಪಾರ್ಸೆಲ್. ಇದು ಸೆಟ್ ನಾನು ಆರ್ಡ್ರ್ ಮಾಡಿದ್ದು ಚೂಡಿದಾರ ನೋಡಿ. ಎಸ್, ಇದು XXL ಅಂತ ಅಲ್ಲ, XXXL size. Length ಉಂಟು ನೋಡಿ, XXXL length ಉಂಟು. ಒಂದೊಂದು XXXL size ಹಾಕ್ತಾರೆ, ಬಟ್ ಅಷ್ಟು ಲೆಂತ್ ಇರುವುದಿಲ್ಲ. ಇದು ಡೈಲಿ ವೇರ್ಗೆ ಒಳ್ಳೆಯದುಂಟು, ಮೆಟೀರಿಯಲ್ ಕೂಡ ಒಳ್ಳೆಯದುಂಟು ನೋಡಿ. ಈ ಥರದ್ದು ಮೆಟೀರಿಯಲ್ ಡೈಲಿ ವೇರ್ ಯೂಸ್ ಮಾಡ್ಬೋದು. ಮತ್ತು ನಿಮಗೆ ಫಂಕ್ಷನ್ ಬೇಕಾದರೆ ಫಂಕ್ಷನ್ಗೆ ಹಾಕೋಬೋದು, ಹಾಗೆ ಉಂಟು. ಅಂದರೆ ಡೈಲಿ ವೇರ್ಗೆ ಕೂಡ ತುಂಬ ಚೆನ್ನಾಗಿದೆ. ಇದರದ್ದು ಪ್ರೈಸ್ ಬಂದುಬಿಟ್ಟು 690. ಕ್ಯಾಶ್ ಆನ್ ಡೆಲಿವರಿ ಆಗೋದಾದರೆ ಅವರಿಗೆ 35 ರುಪೀಸ್ ಕೊಡಬೇಕು extra charge. Cash on online payment ಆದರೆ ನಮಗೆ 35 ರುಪೀಸ್ ಕೊಡಲಿಕ್ಕಿಲ್ಲ, ಖಾಲಿ 690 ಪೇಮೆಂಟ್ ಮಾಡಿದರೆ ಆಯ್ತಂತೆ. ಓಕೆ ನೋಡಿ, ಒಳ್ಳೆಯದುಂಟು, ನಮಗೆ ಖುಷಿ ಆಯಿತು. ಇನ್ನು ಬೇಕಾದರೆ ನಮಗೆ ಕೂಡ ಆನ್ಲೈನ್ ಆರ್ಡ್ರ್ ಮಾಡಿ ತರಿಸ್ಬೋದು. ಹಾಗೆ ಆಯಿತಾ. ಇದರದ್ದು ಪ್ಯಾಂಟ್ ತೋರಿಸ್ತೇನೆ, ಸೇಮ್ ಪ್ಯಾಟರ್ನ್ ಎಲ್ಲ ನೋಡಿ. ಪ್ಯಾಂಟ್ ನೋಡಿ ಎಷ್ಟಿದೆ ಆಯಿತಾ. ಪ್ಯಾಂಟು ಗೊತ್ತಿಲ್ಲ, ಪ್ಯಾಂಟ್ ಸ್ವಲ್ಪ ಲೆಂತ್ ಕಮ್ಮಿ ಆಗಿದೆ ನನಗೆ ಗೊತ್ತಿಲ್ಲ, ನೋಡಬೇಕು. ಮತ್ತು ಒಂದು ಸ್ಟಿಚ್ ಹಾಕೋಬೇಕು ಈ ಥರದ್ದು ಉಂಟಲ್ಲ ಮೆಟೀರಿಯಲ್ಗೆಲ್ಲ ಒಂದು ಸ್ಟಿಚ್ ಹಾಕ್ಬೇಕು. ಯಾಕಂದರೆ ಇದು ನೋಡಿ ಸಿಂಗಲ್ ಸ್ಟಿಚ್ ಇರೋದು, ಅದಕ್ಕೋಸ್ಕರ ಡಬಲ್ ಸ್ಟಿಚ್ ಹಾಕಿಬಿಟ್ಟು ಮತ್ತೆ ನಾವು ಯೂಸ್ ಮಾಡಬೇಕು, ಇಲ್ಲಾಂದರೆ ಪರ್ಕ್ ಆಗ್ತದೆ. ಹಾಗೆ ಇದನ್ನು ತೋರಿಸುವ ಅಂತ ಆಯಿತು. ಹಾಗೆ ಒಳ್ಳೆ ಒಳ್ಳೆ ಇದೆ, ತುಂಬ ಖುಷಿ ಆಯಿತು. ಹಾಗೆ ಇದಕ್ಕೆ ವೇಲ್ ಕೂಡ ಇದೆ, 3 ಪೀಸ್ ಸೆಟ್ ಆಯಿತಾ. ವೇಲ್ ನೋಡಿ ಈ ಥರ ಇದೆ. ಹಾಗೆ ಇವಾಗ ಮಗಳು ಸ್ಕೂಲ್ಗೆ ಹೋದ್ಲು. ಇನ್ನು ನೆಕ್ಸ್ಟ್ ನನ್ನದು ಲೈಫ್ ಈ ದಿನ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಎಲ್ಲನೂ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ವಿಡಿಯೋ ಫುಲ್ ವಾಚ್ ಮಾಡಿ, ಓಕೆ? ಎಂತ ಮಾಡ್ತಿರೋದು ನೀವು?
ನಾನು ಗಾಡಿ ತೊಳಿತಿರೋದು.
ಗಾಡಿ ತೊಳಿತಿರೋದು. ಇಲ್ಲಿ ನೋಡಿ, ಮೊನ್ನೆ ನಮ್ಮ ಮನೆಗೆ ಹಾವು ಬಂದು ತಿಂದು ಹೋಗಿತ್ತಲ್ಲ, ಅದಕ್ಕೆ ಚೇಂಜ್ ಬೇರೆ ಬೇರೆ ಕಾಕ್ಟೇಲ್ ತಂದಿದ್ದು ನೋಡಿ. ಆದರೆ ಅಷ್ಟು ಚಂದ ಇಲ್ಲ ಅದು. ಇದು ತಂದು ಸುಮಾರಾಯಿತು, ವಿಡಿಯೋ ಮಾತ್ರ ಇವಾಗ ಮಾಡ್ತಿರೋದು. ಪಾಪ ಅದು ಬೇರೆ, ಅದರದ್ದು ಮರಿ ಹಾಕಲಿಕ್ಕೆ ಆಗಿತ್ತಾಯ್ತಾ ಪಾಪ, ಎಲ್ಲ ಹೋಯ್ತು. ಆ ಹಾವು ಬಂದು ಎಲ್ಲ ಹಾಳು ಮಾಡಿತ್ತು. ಇನ್ನೊಮ್ಮೆ ಬಂದಿತ್ತು ಹಾವು, ಆದರೆ ಇದು ಬಚಾವಾಯಿತು, ಏನಾಗಲಿಲ್ಲ ಪಾಪ. ಬಚಾವ್ ಮಾಡಿದ್ದು ಅಮ್ಮ. ನನಗೆ ಒರೆಸುವ ಕೆಲಸ ನೋಡಿ.
ಕೈ ತರ್ಕ್ರು ಕೈಗೆ.
ಓಕೆ ಫ್ರೆಂಡ್ಸ್, ನೀವು ಕಾರಲ್ಲಿ ಮತ್ತು ಇದರಲ್ಲೆಲ್ಲ ಲಾಕ್ ಸಿಸ್ಟಮ್ ನೋಡಿರ್ಬೋದು, ಬಟ್ ಸ್ಕೂಟಿಯಲ್ಲಿ ಲಾಕ್ ಸಿಸ್ಟಮ್ ನೋಡಿದ್ದೀರಾ? ಇಲ್ಲಿ ನೋಡಿ, ಇದು ಲಾಕ್.
ಲೈಟ್ ಮಾಡಿ, ಲೈಟ್ ಮಾಡಿ.
ಇದು ನೋಡಿ, ರನ್ನಿಂಗ್ ಉಂಟು, ರನ್ನಿಂಗ್ ಇಲ್ಲ ಅಂದ್ಕೊಳ್ಬೇಡಿ. ನೋಡಿ ಲೈಟ್ ಬರ್ತಾ ಉಂಟು. ಇದೆಂದು ಇನ್ನೊಮ್ಮೆ ಎಂಥ ಸಿಸ್ಟಮ್ ನೋಡಿ. ಸ್ಕೂಟಿ ನೋಡಿ ಯಾವುದಂತ ಹೇಳಿ,
ಹೊಟ್ಟೆ ಸ್ಕೂಟಿ.
ಆ್ಯಕ್ಟಿವ್ 3G ಸ್ಕೂಟಿಗೆ 5G technology, ಎಂಥ ಅವಸ್ಥೆ ಅಲ್ಲ. ಎಷ್ಟು ಗುಬ್ಬಿ ಮರಿಗಳು ನೋಡಿ ಇಲ್ಲಿ. ಗುಬ್ಬಿ ಮರಿಯ ಗೊತ್ತಿಲ್ಲ, ನಮ್ಮ ಭಾಷೆಯಲ್ಲಿ ಕುರುಂಬಿ ಹೇಳ್ತಾರೆ, ಕನ್ನಡದಲ್ಲಿ ಗೊತ್ತಿಲ್ಲ. ನೋಡಿ ಎಷ್ಟುಂಟು. ಜಿಮ್ಮಿ ಜಿಮ್ಮಿ, ಇದು ನಮ್ಮ ಜಿಮ್ಮಿ ಆಯ್ತಾ. ಇದರ ಮರಿ ನೋಡಿ, ಇದು ಭಯಂಕರ ಹುಷಾರುಂಟಾಯ್ತಾ ಮಾಷಲ್ಲ. ಇದರದ್ದು ಮರಿ ನೋಡಿ ಇಲ್ಲಿ ಎಂತ ಇಲಿ ಮರಿ ಮತ್ತೆ ಆ ಗುಬ್ಬಿ ಮರಿಯನ್ನೆಲ್ಲ ಇಟ್ಕೊಂಡು ಬರ್ತದೆ ಅದು, ಅಷ್ಟು ಚಾಲಾಕ್. ಐ ಕೊಡನೋಕು ಕೊಡನೋಕು. ಫ್ರೆಂಡ್ಸ್ ಬನ್ನಿ ಗಾರ್ಡನ್ಗೆ ಹೋಗುವ. ಗಾರ್ಡನಲ್ಲಿ ಎಂತೆಲ್ಲ ಆಗಿದೆ ಅಂತ ನಾನು ಇವಾಗ ಅಪ್ಡೇಟ್ ಕೊಡ್ತೀನಿ. ಇದು ಯಾವುದು ಬರಲಿ ಗೊತ್ತಿಲ್ಲ ನನಗೆ ಎಂತ ಅಂತ ಹೇಳಿ, ಅಮ್ಮನಿಗೆ ಗೊತ್ತಿರ್ಬೋದು, ಕೇಳಿದರೆ ಹೇಳ್ಬೋದು. ನೋಡಿ ಹೂವಾಗಿದೆ ನೋಡಿ, ಇವತ್ತೇ ಆಗಿದ್ದು, ಆಗಿರಲಿಲ್ಲ, ಚಂದ ಉಂಟು.
ಏನು ವೆಜಿಟೇಬಲ್ಸ್ ಇದು. ಹಾಗೆ ಈ ಕಡೆ ಬಂದರೆ ನಮ್ಮ ಕ್ಯಾರೆಟ್ ಇದೆ ನೋಡಿ. ಕ್ಯಾರೆಟ್ ಇದ್ದು ಪ್ಲ್ಯಾಂಟ್ಸ್ ನೋಡಿ, ಮಾಷಾ ಅಲ್ಲ ಎಷ್ಟು ಹೈಟ್ ಆಗಿದೆ. ಮೋಸ್ಟ್ಲಿ ಒಳಗೆ ಒಳ್ಳೆ ಆಗಿರ್ಬೋದು ಕಾಣಬೇಕು. ಇವಾಗ ಬೇಡ ಸದ್ಯಕ್ಕೆ ತೆಗೆಯುವುದು. ಇದು ಬಂದ್ಬಿಟ್ಟು ನನ್ನ ಮೇನ್ ಪ್ಲೇಸ್ ವೆಜಿಟೇಬಲ್ಸ್ ಇದು. ಇಲ್ಲಿ ಎಲ್ಲ ಒಂದೇ ಕಡೆ ಹಾಕಿದ್ದೇನೆ ವೆಜಿಟೇಬಲ್ಸ್. ಇದು ನೋಡಿ, ಇದು ಬದನೆಕಾಯಿ. ಇದು ನಿಮಗೆ ನೋಡಿದಾಗನೇ ಗೊತ್ತಾಗ್ಬೋದು, ನೂಕೊಲು. ಒಳ್ಳೆ ಗಾಳಿ ಉಂಟು ಫ್ರೆಂಡ್ಸ್, ಇಲ್ಲಿ ತುಂಬ ಗಾಳಿ ಉಂಟು. ಇದರಲ್ಲಿ ತುಂಬ ಗ್ರೀನ್ ಚಿಲ್ಲಿ ಆಗಿತ್ತು ಆಯ್ತಾ. ಇದು ಕಸಿ ಆಯ್ತಾ, ಮಾಷೆಲ್ಲ ಬೇಗ ಆಗ್ತದೆ. ತುಂಬ ಆಗಿತ್ತು, ಎಲ್ಲ ತೆಗ್ದಿದ್ದಾರೆ, ಈಗ ಸ್ವಲ್ಪ ಇರೋದಷ್ಟೇ. ಇದು ನಾನು ಆನ್ಲೈನಲ್ಲೇ ಆರ್ಡರ್ ಮಾಡಿದ್ದಾಯ್ತಾ. ಇದು ನೋಡಿ, ಇದು ನಾನು ಅದರದ್ದು ಸೀಡ್ಸ್ ಅಂದರೆ ಮನೆಗೆ ತಂದ ಮೆಣಸಿನಕಾಯಿಯಿಂದ ಸೀಡ್ಸ್ ಹಾಕಿ ನೋಡಿ. ಇದರಲ್ಲಿ ಸ್ವಲ್ಪ ಲೇಟ್ ಆಗೋದು. ಇದು ಕ್ಯಾಬೇಜ್, ಇದರಲ್ಲಿ ನೋಡಬೇಕು ಯಾವಾಗ ಆಗ್ತದೆ ಗೊತ್ತಿಲ್ಲ. ಕ್ಯಾಬೇಜ್ ಎರಡು ಉಂಟು ಪ್ಲ್ಯಾಂಟ್ಸ್. ಇದು ಕೂಡ ನೂಕಲಿದೆ. ಹಾಗೆ ಇದು ಮಾರ್ಕೆಟಿಂದ ತರಿಸಿದ್ದು ಕ್ಯಾಬೇಜ್. ಮತ್ತು ಅದು ಬೀಟ್ರೋಟ್ ಅಂತ, ಸಣ್ಣದು, ತುಂಬ ಸಣ್ಣದದು. ಯಾವಾಗ ಆಗ್ತದೆ ಗೊತ್ತಿಲ್ಲ. ಇದು ತುಂಬ ಲೇಟ್ ಆಗ್ಬೋದು. ಖಾಲಿ ಇತ್ತು, ಎಲ್ಲ ತೆಗೆದ್ರು ಇದ್ರ. ಇಮ್ಮ ಇದೆಂದ್ರಲ್ಲಿ ಬಿತ್ತು? ಬಸರಡು ಬಿತ್ತಾ?
ಇತರ ಬಸಳೆ ಕಾಟದ ಔಟ್ಲಾಯ್ ಔಟ್ಲಾಯ್ ಬಸಳೆ.
ಇದರ ಸೀಡ್ಸ್ ನೋಡಿ ಅಂತೆ. ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಆದ ಬಸಳೆ ಇಷ್ಟ ಆಗಿದೆ. ಇದರಲ್ಲಿ ಮಿಕ್ಸ್ ಉಂಟು, ಅದುಂಡಲ್ಲೇ ಅದುಂಡಲ್ಲೇ ಈ ಬಸಳೆ ಕೂಡ ಉಂಟು. ಇದಕ್ಕೆ ಎಂತ ಹೇಳುದು?
ನೆಲ ಬಸಳೆ.
ನೆಲ ಬಸಳೆ, ಬೊಂಬೈ ಬಸಳೆ ಎಂತೆಲ್ಲ ಹೇಳ್ತಾರೆ ಅದು. ಮತ್ತೆ ಇದು ಮಿಕ್ಸ್ ಇವತ್ತು ಬಸಳೆ ಸಾರು, ನಮ್ಮ ಮನೆಯಲ್ಲಿ ಆದ ಬಸಳೆ ಸಾರು ಇವತ್ತು ನಮಗೆ. ನನ್ನ ಮಗನ ಉಪದ್ರ ಸ್ಟಾರ್ಟ್ ಆಯಿತು. ಇದರದೆಲ್ಲ ಫಿನಿಶ್, ಅದರದ್ದು ಸ್ವಲ್ಪ ತೆಗೆದ್ರು. ಅದರದ್ದು ಬಸಳೆ ನೋಡಿ ಎಷ್ಟು ಚಂದ ಉಂಟು. ಇದರೆಲ್ಲ ಒಂಥರ ಆಗಿತ್ತು ಬಸಳೆ ಅಲ್ಲೇ. ಅದರದ್ದು ಉಂಟು ಅಡಿರದ ಬಸಳೆ, ಇದೆಲ್ಲ ಒಂಥರ ಆಗಿತ್ತು, ಅದಕ್ಕೆ ಎಲ್ಲ ತೆಗೆದ್ರು. ಇವನು ಹೇಳುದು ಫ್ರೆಂಡ್ಸ್, ಇದರ ಒಳಗೆ ರಿಜ್ನನ್ನು ಹಾಕಿ ಮಲಗಿಸುವ ಅಂತ ಮಗುವನ್ನು. ಇದು ಇಲಾಸ್ಟಿಕ್ ಬೆಡ್ಶೀಟ್ ಆಯ್ತಾ, ಅದಕ್ಕೆ ಇವನು ಹೇಳುದು ಇದರ ಒಳಗೆ ರಿಜ್ನನ್ನು ಹಾಕಿ ಮಲಗಿಸುವ. ಎಂತ ಮೋನು, ಎಂದ್ರ ಮೋನು, ಇದರ ಒಳಗೆ ರಿಜ್ನನ್ನು ಹಾಕಿ ಮಲಗಿಸುವಂತೆ. ನೋಡಿ ನೋಡಿ, ಇವನದ್ದು ಯಾರಾದ್ರೂ ಉಂಟಲ್ಲ ತಕ್ಕೊಂಡೋಗಿ ಅಂಗನವಾಡಿಗೆ ಹಾಕಿ ಬಿಡಿ. ಇವನು ಎಂತ ಉಪದ್ರ ಗೊತ್ತಾ? ಅಂಗನವಾಡಿಗೆ ಹೋಗುದಿಲ್ಲ, ಅಂಗನವಾಡಿ ಕಲ್ಲ ಅಲ್ಲಣ್ಣ.
ಫ್ರೆಂಡ್ಸ್, ಹಾಗೆ ನಮ್ಮ ಗಾರ್ಡನಲ್ಲಿ ಆದ ಬಸಳೆ ಸಾರು ಕೂಡ ರೆಡಿ ಆಯಿತು ನೋಡಿ. ಇದು ಉಂಟಲ್ಲ ಬಸಳೆದು ದಂಟಿಲ್ಲ, ಅಂದರೆ ಅದು ಜಾಸ್ತಿ ಇದಿರಲಿಲ್ಲ, ಸೊಪ್ಪೆ ಇದ್ದದಲ್ಲ ಹಾಗೆ.
ಅಸ್ಸಲಾಮಲೈಕುಮ್ ರಿದಾ, ಫ್ರೆಂಡ್ಸ್, ಹಾಗೆ ಮಕ್ಕಳು ಸ್ಕೂಲಿಂದ ಬಂದರು, ಸ್ವಲ್ಪ ಮ್ಯಾಗಿ ಮಾಡಿ ಕೊಡುವ ಅಂತ ಹೇಳಿ ನಾನು ಕರೆ ಕೊಡ್ತಾ ಇದ್ದೀನಿ. 1 ರೂಪಾಯಿಗೆ ಪ್ಯಾಕೆಟ್ ಮ್ಯಾಗಿ ಸ್ಟಾಕ್ ಇಲ್ಲ, ಮನೆಯಲ್ಲಿ ಸ್ಟಾಕ್ ಇಲ್ಲ, ಖಾಲಿಯಾಗಿದೆ. ಇಲ್ಲಾಂದರೆ ಇಪ್ಪಿ ಅದು ಫುಲ್ ಬರುತ್ತಲ್ಲ, 6 ಪೀಸ್ ಬರುತ್ತಲ್ಲ ಇಪ್ಪಿ, ಅದೇ ತಂದಿರ್ತೇನೆ, ಅದು ಒಳ್ಳೆಯದಾಗ್ತದೆ. ಅದರಲ್ಲಿ ವೆಜಿಟೇಬಲ್ಸ್ ಇರುತ್ತಲ್ಲ, ಸೊ ಹಾಗಾಗಿ ಇವಾಗ ಇದರಲ್ಲಿ 1 2 3 ನೂಡಲ್ಸ್ ಅಂತೆ ಮಾಡುವ ಮ್ಯಾಗಿ. ಫ್ರೆಂಡ್ಸ್ ನೋಡಿ, 2 ಮಿನಿಟ್ಸ್ ಮ್ಯಾಗಿ 5 ಮಿನಿಟ್ಸಲ್ಲಿ ರೆಡಿ ಆಯಿತು. 2 ಮಿನಿಟ್ಸ್ ನಾವೇ ಇರುತ್ತೆ ಯಾವಾಗ ಮ್ಯಾಗಿ ಅಂತ ಹೇಳುವಾಗ 2 ಮಿನಿಟ್ಸ್ ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರ ಹೇಳಿದೆ. ಮ್ಯಾಗಿ ಜೊತೆ ಹಪ್ಪಳ ಟ್ರೈ ಮಾಡಿದ್ದೀರಾ? ಇವಾಗ ಟ್ರೈ ಮಾಡಿ, ಟ್ರೈ ಮಾಡಿದವರು ಟ್ರೈ ಮಾಡಿ, ತುಂಬಾ ಸೂಪರ್ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನಾನು ಇವಾಗ ಮಕ್ಕಳಿಗೆ ಹಪ್ಪಳ ಮತ್ತು ಇದು ಕೊಡ್ತಾ ಇದ್ದೇನೆ. ಒಳ್ಳೆ ತುಂಬಾ ಚೆನ್ನಾಗಿರುತ್ತೆ ಹಪ್ಪಳ, ಅದಕ್ಕೆ ಮಿಕ್ಸ್ ಮಾಡಿ ತಿನ್ಬೇಕು, ತುಂಬ ಚೆನ್ನಾಗಿರುತ್ತೆ. ರಿದಾ, ನೀನೆಂತ ತಿಂತಾ ಇರೋದು?
ಮ್ಯಾಗಿ.
ವೆಚ್ಚುಂಟಾ? ಇದು ಮಿಕ್ಸ್ ಹಾಕಿ ತಿನ್ನು ನಲ್ಲ.
ಹಾಗೆ ಫ್ರೆಂಡ್ಸ್, ನಾವು ಟೌನಿಗೆ ಹೋಗಿದ್ವಿ. ಆವಾಗ ರೋಡ್ ಸೈಡಲ್ಲಿ ಈ ಥರ ಗಾಡಿ ಅಂದರೆ ಜೀಪ್ ಸೇಲ್ ಮಾಡ್ತಾಯಿದ್ರು. ತುಂಬ ಒಳ್ಳೆಯದುಂಟು, ನಿಂತೆಲ್ಲ ತೋರಿಸ್ತಾ ಇದ್ರು ಅವರು, ಏನಾಗೋದಿಲ್ಲ ಅಂತ ಹೇಳಿ. ಹಾಗೆ ನನ್ನ ಮಗನಿಗೆ surprise ಕೊಡುವ ಅಂತ ಹೇಳಿ ನಾನು ಹೊರಗಡೆ ಇಟ್ಟಿದ್ದೆ. ಹಾಗೆ ನನ್ನ ಮಗನಿದ್ದು ರಿಯಾಕ್ಷನ್ ನೋಡಿ.
ದಾರ ಹಾಕಿರೋ ಅದೇಂದ್ರ ಹಾಕಿರೋ ಅವಡೆ ಅವಡೆ ಏಟಾ.
ಎಂದಕ್ಲರ್ಗು ಎಲ್ಲ ಅನ್ಯ ಬೇಕ್ರಿ ಕಾರು ಅನ್ಯ ಜಾಗುಂಡಲೆ.
ವಾವ್, ರುವೇಲ್ಗ್ Surprise gift, wow.
ನನ್ನ ಮಗನಿಗಂತೂ ಫುಲ್ ಖುಷಿ. ಯಾಕಂತ ಹೇಳಿದರೆ ಅವನು ತುಂಬ ದಿನದ ತುಂಬ ಸಲ ಹೇಳ್ತಾ ಇದ್ದ ನನ್ನೊಟ್ಟಿಗೆ, ನನಗೆ ದೊಡ್ಡ ಗಾಡಿ ತೆಗೆದುಕೊಡು ತೆಗೆದುಕೊಡು ಅಂತ ಹೇಳಿ. ಬಟ್ ಈ ಥರದ್ದು ಅವನು ಮ್ಯಾಂಗ್ಳೂರಿಗೆ ಹೋಗುವಾಗ ಒಂದು ಸಲ ನೋಡಿದ, ಬಟ್ ನಾನು ಆವಾಗ ತೆಗೆದು ಕೊಟ್ಟಿರಲಿಲ್ಲ. ಇವಾಗಂತೂ ಅವನಿಗೆ ತುಂಬ ಖುಷಿಯಾಯಿತು. ಮಕ್ಕಳ ಖುಷಿ ನಮ್ಮ ಖುಷಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.